ಆಗಿದೆ ಮೂವಿ.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ?
ಟೋಟಲ್ ಫುಲ್ ಎಲ್ಲ ಇಷ್ಟ ಆಯ್ತು ಸರ್. ಮೂವಿನೇ ತುಂಬ ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡಬೇಕು.
ಸರ್, ಚೆನ್ನಾಗಿದೆ. ಒಂದು ಅನ್ಯಾಯ ಆಗಿದ್ದಕ್ಕೆ ಒಂದು ಹೋರಾಟ ಅನ್ನೋದಿದೆ ಇದರಲ್ಲಿ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
Super super, Daskath super, hundred days. Sir, story ಚೆನ್ನಾಗಿದೆ, ಸೂಪರ್ ಆಗಿದೆ. ಒಳ್ಳೆ ಸೀನ್, ಪಂಚಾಯತಿಯಲ್ಲಿ ಹೆಂಗೆ ಕೆಲಸ ಮಾಡಬೇಕಂತ ಚೆನ್ನಾಗಿ ತೋರಿಸಿದ್ದಾರೆ. ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಹುಲಿವೇಷ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹಳ್ಳಿ ಭಾಗ, ಹಳ್ಳಿದು ಸ್ಟೋರಿ ಚೆನ್ನಾಗಿದೆ. ಹಿಂದೆ ಕಾಲದಾಗ ಏನು ನಡೀತಾ ಇತ್ತು, ಹೆಂಗೆ ಮಾಡ್ತಾ ಇದ್ರು ಅಂತ ತುಂಬ ಚೆನ್ನಾಗಿದೆ. ನೋಡ್ಬೋದು ಸರ್.
ಇದ್ದಿದೆ ಸರ್. ಪ್ರತಿಯೊಬ್ಬ ಮನುಷ್ಯಂಗೂ ಈ ಜಾತಿ ನಿಂದನೆ ಯಾವತ್ತೂ ಇರುತ್ತೆ. ಅದನ್ನು ಬದಲಾಯಿಸ್ಬೇಕಷ್ಟೇ. ಅದು ಬದಲಾಗಬೇಕು ಅಂದ್ರೆ ನಾವು ಬದಲಾಗಬೇಕು ಫಸ್ಟ್. ನಾವು ಬದಲಾಗಬೇಕು. ನಾವು ಬದಲಾದ್ರೆ ಎಲ್ಲ ಸರಿ ಹೋಗುತ್ತೆ.
ತುಂಬ ಚೆನ್ನಾಗಿದೆ. ಎಲ್ಲ ಮನೆ ಮಂದಿ ಎಲ್ಲ ಬಂದು, ಫ್ಯಾಮಿಲಿ ಸಮೇತ, ಮಕ್ಕಳು ಎಲ್ಲ ಸಮೇತ ಬಂದು ನೋಡೋಂಥ ಸಿನಿಮಾ. ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು ಅಂತ ಕೇಳ್ಕೊಳ್ತೀವಿ.
ಹೋರಾಟದ ಬಗ್ಗೆ ಇದೆ ಸರ್. ಪ್ರತಿಯೊಂದು ಊರಲ್ಲೂ ಈ ತರ ಹೋರಾಟ ಇದ್ದೇ ಇರುತ್ತೆ.
ಪ್ರತಿಯೊಂದು ಊರಲ್ಲಿ ತ- ಹೋರಾಟ ಇದ್ದೇ ಇರುತ್ತೆ. ಎಲ್ಲ ಕಡೆ ಇದು ಇದ್ದೇ ಇರುತ್ತೆ. ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ಈ ಮೂವಿ ನೋಡಿ ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ. ತುಂಬ ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ಎಲ್ಲರಿಗೂ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ ಫಿಲಮ್. ಹೋರಾಟ ಬಗ್ಗೆ ಚೆನ್ನಾಗಿದೆ. ಚೆನ್ನಾಗಿ ಕಾಮಿಡಿ ಕ್ರಿಯೇಟ್ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಮಾಡಿದ್ದಾರೆ ಫಿಲಮ್ ಮಾತ್ರ. ಎಲ್ಲ ಬ ಬಂದು ನೋಡ್ಬೇಕಂತ ನಾವು ಕೇಳ್ಕೊತೀವಿ.
ಸರ್, ಪ್ರತಿ ಊರಲ್ಲೂ ಇದೇ ತರ ಇದ್ದೇ ಇರ್ತಾರೆ.
ಇದ್ದೇ ಇರುತ್ತೆ ಅದು. ಕಾಮಿಡಿ ಇರುತ್ತೆ, ಇದು ಅವ್ರ ಇದು ನಡ್ಕೊಳ್ಳೋ ರೀತಿ ಇರುತ್ತೆ, ಎಲ್ಲ ಇರುತ್ತೆ, ಆರಾಮಾಗಿರುತ್ತೆ. ಈ ಥರ ಎಲ್ಲ ಜನ ಜನ ತಿಳ್ಕೊಬೇಕು ಈ ಥರ ಫಿಲಮ್ ನೋಡ್ಬೇಕಾದ್ರೆ. ಸೂಪರ್ ಆಗಿದೆ ಫಿಲಮ್.
ದಸ್ಕತ್ ಕನ್ನಡ ಮೂವಿನ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಲ್ರೆಡಿ ಇದು ತುಳುವಲ್ಲಿ ರಿಲೀಸ್ ಆಗಿ ತುಂಬ ಅದ್ಭುತವಾಗಿ ಪ್ರಶಂಸೆ ಹಾಗೂ ಅಲ್ಲಿರೋ ಜನಕ್ಕೆಲ್ಲ ಇಷ್ಟ ಆಗಿತ್ತು. ಆಲ್ರೆಡಿ ನಾನು ತುಳುಲು ನೋಡಿದ್ದೆ. ಅವಾಗ ನಾನು ಹೇಳಿದ ಫಸ್ಟ್ ಮಾತು, ಮೊದಲು ಕನ್ನಡಕ್ಕೆ ಇದನ್ನ ತನ್ನಿ, ಕನ್ನಡಕ್ಕೆ ಡಬ್ ಮಾಡಿ ಅಥವಾ ಏನೋ ಒಂದು ಮಾಡಿ, ಕನ್ನಡ ಜನತೆನ ನೋಡೋ ರೀತಿ ಮಾಡಿ ಅಂತ. ಅಷ್ಟು ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಬೇಕು. ಅಲ್ಲಿ ಮ್ಯೂಸಿಕ್ ಇರ್ಬೋದು, ಫೋ ಸಿನಿಮಾಟೋಗ್ರಫಿ, ಡೈರೆಕ್ಷನ್, ಆ್ಯಕ್ಟಿಂಗ್ ಸಕ್ಕತ್ತಾಗಿ ಮಾಡಿದ್ದಾರೆ ಎಲ್ಲರೂ. ಮಿಸ್ ಮಾಡ್ಕೋಬೇಡಿ, ಸಖತ್ತಾಗಿದೆ ಮೂವಿ. ನೋಡದೆ ಹೋದರೆ ಒಚ್ಚೆ ನೋಡಿಲ್ಲ ಅಂತ ಫೀಲ್ ಆಗೋದಂತೂ ಸತ್ಯ. ಆ, ನಾವು ಮಲಯಾಳಂ, ತಮಿಳ್ ಮೂವಿ ನೋಡಿದಾಗ ಒಂದು good feel movie no O T T ಪ್ಲಾಟ್ಫಾರ್ಮಲ್ಲಿ ನೋಡಿದಾಗ ಅಂತೀವಲ್ವ, ಅದೇ ಥರ ಅದೇ ಥರ ತುಂಬ ಅದ್ಭುತವಾಗಿದೆ. ಯಾರು ಮಿಸ್ ಮಾಡದೆ ದಸ್ಕತ್ ಮೂವಿನ ಥಿಯೇಟರ್ಗೆ ಬಂದೇ ನೋಡಿ. Thanks so much.
ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಹೇಗೆ ಅನ್ಸ್ತು?
ಪರವಾಗಿಲ್ಲ, ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಸರ್?
ಕಡೆ ಕೊಡೋದು ಸರ್?
ಹೇಗೆ
ಹೇಳಿ ಸರ್, ಪ್ರಶ್ನೆ ನೀವು ಕೇಳಿ ಸರ್.
ಸರ್ ಹೇಗೆ
ತುಂಬ ಚೆನ್ನಾಗಿದೆ ಸರ್.
ಸರ್ ಈಗ ಕಾಂತಾರ ತರ ಇದೆ ಅಂತ ಹೇಳ್ತಿದಾರೆ.
ಸರ್
ಕಾಂತಾರದಲ್ಲೇ ವೈಬ್ ಕ್ರಿಯೇಟ್ ಆದ್ರೆ ಅದೇ ತರ
ಸರ್ ಕಂಪೇರ್ ಯಾಕೆ ಮಾಡಕ್ಕೆ ಹೋಗ್ತೀರಾ ಅಂತ ಗೊತ್ತಿಲ್ಲ. ಹೊಸ ಟೀಮು ಹೊಸದಾಗಿ ಏನೋ ಪ್ರಯತ್ನ ಮಾಡಿದ್ದಾರೆ, ಕಂಪ್ಯಾರಿಸನ್ ಯಾಕೆ ಬೇಕು ಹೇಳಿ? ಇದು ಫಸ್ಟ್ ಬಿಟ್ಬಿಡೋಣ. ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ಆದಷ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ.
ಸರ್. ಇದು ಹೋರಾಟ ಅಂತ ಹೋರಾಟ ಬಗ್ಗೆ ಇರೋದು.
ಸರ್ ಕೇಳಿಸ್ತಿಲ್ಲ.
ಪ್ರೇಕ್ಷಕರು ಇವತ್ತು ಅಲ್ಲಿ ಸಿನಿಮಾವನ್ನ ನೋಡಿ ಹೊರಗಡೆ ಬಂದು ಕೊಟ್ಟಂತ ಒಂದು ಪ್ರತಿಕ್ರಿಯೆಗೆ ಸೊ ತುಂಬಾ ಇಷ್ಟಪಟ್ಟರು ಸಿನಿಮಾನ. ನೀವು ಈಗಾಗಲೇ ನೋಡಿದಿರಿ, ಅವರ ರಿವ್ಯೂವನ್ನು ಕೇಳಿದಿರಿ. ಆ, ಇದಕ್ಕಿಂತ ದೊಡ್ಡ ಭಾಗ್ಯ ನಮ್ದು ಬೇರೆ ಏನೂ ಇಲ್ಲ. ತುಳುವಲ್ಲಿ ಒಂದು ಹಳ್ಳಿಯ ಆ, ಕರಾವಳಿ ಭಾಗದ ಸನ್ನಿವೇಶಗಳನ್ನ, ಬದುಕನ್ನ, ಸಂಸ್ಕೃತಿಯನ್ನ ಅನಾವರಣಗೊಳಿಸಿದ್ವಿ. ಎಪ್ಪತ್ತೈದು ದಿನಗಳ ಕಾಲ ಅಲ್ಲಿಯ ಪ್ರೇಕ್ಷಕರು ಸಂಭ್ರಮಿಸಿದ್ರು. ಇವತ್ತು ಅದನ್ನ ಜಗದೀಶ್ ಎನ್ ಅರೆಬನ್ನಿಮಂಗಲ ಸರ್, ಪ್ರೊಡ್ಯೂಸರ್ ಸರ್ ಮೂಲಕ ನಾವು ಕನ್ನಡಕ್ಕೆ ತಂದಿದ್ವಿ. ಸೊ ನಮ್ಗೆ ಗೊತ್ತಿಲ್ಲ ಆ, ಹೇಗಾಗುತ್ತೆ ಅಂತ ಗೊತ್ತಿರಲಿಲ್ಲ, ಕನಸು ಮನಸ್ಸುಗಳಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಇಂಥ ಒಂದು ಸಂಭ್ರಮ, ಇಂಥ ಒಂದು ಆ, ದೊಡ್ಡ ಮಟ್ಟದ ಯಶಸ್ಸು ನಮಗೆ ಪ್ರೇಕ್ಷಕರು ಕೊಡ್ತಾರೆ ಅಂತ. ಇದು ಇಲ್ಲಿಗೆ ನಿಲ್ಲಬಾರ್ದು. ನಾನು ಯಾವಾಗಲೂ ಹೇಳ್ತೀನಿ, ದಸ್ಕತ್ ನಿಂತ ನೀರಲ್ಲ, ಅದು ಹರಿಯುವ ನದಿ ಆಗ್ಬೇಕು ಅಂತ. ಹರಿಯುವ ನದಿಯ ಹಾಗೆ ಆಗಬೇಕಾದ್ರೆ ನಮ್ಮ ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ತುಂಬು ಮನಸ್ಸಿಂದ ನಮ್ಮ ಸಿನಿಮಾದ ರಿವ್ಯೂವನ್ನ ಕೇಳಿ, ಆ, ನಿಮ್ಗೆ ಇಷ್ಟ ಆಗುತ್ತೆ ಪಕ್ಕ. ಬನ್ನಿ, ಈ ಸಿನಿಮಾದಲ್ಲಿ ನಿಮ್ಗೊಂದು ದೊಡ್ಡ ಮನರಂಜನೆಯನ್ನು ಖಂಡಿತವಾಗ್ಲೂ ಕೊಡ್ತೀವಿ, ದೊಡ್ಡ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅನ್ನ ಖಂಡಿತವಾಗ್ಲೂ ಕೊಡ್ತೀವಿ. ಎಲ್ಲಾ ವಿಭಾಗಗಳಲ್ಲೂ ಕೂಡ ನಾವು ಖಂಡಿತವಾಗ್ಲೂ ಸ್ಕೋರ್ ಮಾಡ್ತೀವಿ ಅನ್ನುವಂಥ ಒಂದು ದೊಡ್ಡ ಆತ್ಮವಿಶ್ವಾಸ ನಮ್ಮಲ್ಲಿದೆ. Thank you so much. ಬನ್ನಿ, ಥಿಯೇಟ್ರಲ್ಲಿ ನಿಮ್ಗೆಲ್ರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ.